ಇವತ್ತು ಅದನ್ನ ಸ್ವಲ್ಪ ಪರಿಸ್ಥಿತಿ ಬದಲಾವಣೆ ಆಗಿದೆ. ನೀವೆಲ್ಲ ಠಾಣೆಗೆ ಪ್ರತಿಯೊಂದು ಇದಕ್ಕೂ ಒಬ್ರು ಮಾತೊಬ್ರು ಕೇಳೋ ಅಂತ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ. ಅದನ್ನ ಮೀರಿದ್ರಿಂದ ಪೊಲೀಸ್ ಠಾಣೆಗೆ ಅವತ್ತು ಬರ್ತಾ ಇದ್ರು, ಅವ್ರು ಬರ್ತಿದ್ರು ತೊಂಬತ್ತು ಪರ್ಸೆಂಟ್ ಬರೀ ಹತ್ತು ಪರ್ಸೆಂಟ್ ಮಾತ್ರ ಬರ್ತಿದ್ರು. ಇವತ್ತೇನಾಗಿದೆ, ಇವತ್ತು ಕೂಡ ಇದೆ ವ್ಯವಸ್ಥೆ, ಆದ್ರೂ ಇವತ್ತು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಪೊಲೀಸ್ ಸ್ಟೇಷನ್ಗೆ ಬರೋದೇ ಆಗಿದೆ. ಇನ್ನು ಸ್ವಲ್ಪ ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಕೆಲವು ಕಡೆ ಐವತ್ತು ಪರ್ಸೆಂಟ್, ಒಂದು ಹಳ್ಳಿ ಕಡೆ ಎಲ್ಲಿ ಒಂದು ವ್ಯವಸ್ಥೆ ನೀವು ಉಳಿಸ್ಕೊಂಬಂದಿದ್ದೀರಾ ಅದಿದೆ. ಸೊ ನಿಮಗೆ ನಿಜವಾಗ್ಲೂ ನ್ಯಾಯ ಸಿಗೋದು ಫಸ್ಟು ಗ್ರಾಮದಲ್ಲಿ, ಅದು ಬಿಟ್ರೆ ನೆಕ್ಸ್ಟು ಪೊಲೀಸ್ ಸ್ಟೇಷನಲ್ಲಿ, ಆಮೇಲೆ ನ್ಯಾಯಾಲಯದಲ್ಲಿ. ನ್ಯಾಯಾಲಯ ಬಗ್ಗೆ ನಾನು ಇದು ಮಾಡ್ತಾ ಇಲ್ಲ. ನ್ಯಾಯಾಲಯದಲ್ಲಿ ಏನು ಮೆರಿಟ್ಸ್ ಇದು ಬರ್ತದೆ, ಸಾಕ್ಷ್ಯ ಸಂಗ್ರಹ ಅದರಲ್ಲೇ ಬರ್ತದೆ ಹೊರತು. ಸೊ ನಾನು ಹೇಳ್ತಾ ಇರ್ತೀನಿ ಒಬ್ರು ಜಡ್ಜ್ ಸಾಹೇಬ್ರಿಗೆ ಯಾವಾಗಾರ ಸಿಕ್ತಾಗ ಮಾತಾಡ್ತಾ ಇರ್ಬೇಕಾದ್ರೆ, ಈ ಪ್ರಪಂಚದಲ್ಲಿ ಸುಳ್ಳು ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡು ತಾಳ್ಮೆಯಾಗಿರೋದು ಅಂತಂದ್ರೆ ನ್ಯಾಯಾಧೀಶರು. ಯಾಕೆಂದ್ರೆ ಅವರು ಎಷ್ಟೇ ಅಡ್ವೊಕೇಟ್ ಸುಳ್ಳು ಹೇಳ್ತಾ ಇರ್ಲಿ ಗೊತ್ತಿರ್ತದೆ, ಇವರು ಮಾತಾಡಂಗಿಲ್ಲ ವಾಪಸ್ಸು. ಅದೇ ನಿಮಗೆ ನಮ್ಗೆ ಏನೋ ಸುಳ್ಳು ಹೇಳ್ತಾವೆ ಅಂತ ಗೊತ್ತಾರೆ, ಸಡನ್ ಆಗಿ ನಾವು ಬಿಡ್ತೀವಿ, ಏಯ್ ಸುಳ್ಳು ಹೇಳ್ತಾ ಇದೀಯಾ ನೀನ್ ಹಿಂಗಲ್ವಾ ಹಂಗಲ್ವಾ ಅಂತ ಹೇಳ್ಬಿಟ್ಟು. ಅಲ್ಲಿ ನ್ಯಾಯಾಲಯದಲ್ಲಿ ಹಂಗಾಗೋದಿಲ್ಲ. ಸೊ ಅದರಿಂದ ಪ್ರಥಮವಾಗಿ ನ್ಯಾಯ ಸಿಗೋದು ಗ್ರಾಮದಲ್ಲಿ, ನೆಕ್ಸ್ಟ್ ಪೊಲೀಸ್ ಸ್ಟೇಷನ್, ನೆಕ್ಸ್ಟ್ ಈ ರೀತಿ. ಸೊ ಕೆಲವು ದೊಡ್ಡ ದೊಡ್ಡ ವಿಚಾರಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕಾಗುತ್ತೆ. ನೀವುಗಳು ಆದಷ್ಟು ಗ್ರಾಮದಲ್ಲಿ ಒಂದು ಪ್ರತಿಜ್ಞೆ ಮಾಡಿ, ಇಲ್ಲಿರ್ತಕ್ಕಂಥ ಎಲ್ಲ ಜನ ನಮ್ಮವರು, ಇಲ್ಲಿಂದ ವ್ಯಾಜ್ಯ ಮುಂದಕ್ಕೆ ಹೋಯ್ತು ಅಂತಂದ್ರೆ ನೆಕ್ಸ್ಟು ಯಾವಾಗ ಹೇಳ್ತಿದ್ರು, ಈಗಲೂ ಕೂಡ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ, ಲಾಯರ್ ಹೆಂಡತಿ ಸೀರೆ ಎಡ್ಸಕ್ ಹೋಯ್ತವ್ರೆ ಅಂತ ಕೆಲವರು ಹಳಬರು ಕೂಡ ಇವಾಗಲೂ ಕೂಡ ಹೇಳ್ತಾರೆ, ಅದು ಬೇಡ ಕಂಡ್ರು ಹಂಗೆ ಹೋಗೋರು ಅಂತ. ಆ ಒಂದು ಸಂದರ್ಭದಲ್ಲಿ ಆದಂತ ಘಟನೆಯನ್ನ ಅವತ್ತಿನ ದಿವಸ ನೀವು ತಡೆದ್ರೆ ನಾಳೆಗೆ ಆ ಇದಿರೋದಿಲ್ಲ. ಅಲ್ಲಿ ಪ್ರತಿಷ್ಠೆ ತಗೋಬಾರ್ದು ಯಾವುದೇ. ಈಗ ಸಾಕಷ್ಟು ಪರ ನಾವು ರಾಜಕೀಯ ಬಂದಾಗ ಆ ಪಕ್ಷ ಈ ಪಕ್ಷ ಅಂತ ನೀವು ಓಡಾಡ್ತೀರಾ, ಅದಕ್ಕೆ ಯಾರು ಅಭ್ಯಂತರ ಇಲ್ಲ. ಆ ದಿನದಲ್ಲಿ ನಾವು ಗ್ರಾಮಸ್ಥರು ನಮ್ಮ ಗ್ರಾಮದಲ್ಲಿ ಇದಾಗಬಾರ್ದು ಅನ್ನೋ ಒಂದು ಇದನ್ನ ನೀವು ಹಿರಿಯ ಮುಖಂಡರುಗಳು ಗ್ರಾಮಸ್ಥರು ಎಲ್ಲ ವಿಚಾರ ಮಾಡಿದ್ರೆ ಸಾಕಷ್ಟು ಕೇಸನ್ನ ಅವಾಯ್ಡ್ ಮಾಡ್ಬೋದು. ಸೊ ಅದು ತಾವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸ್ಬೇಕಾಗತ್ತೆ. ಇನ್ನು ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ. ಪೊಲೀಸ್ ಸ್ಟೇಷನ್ಗೆ ಬಂದಾಗ ಕಂಪ್ಲೇಂಟ್ ಕೊಡ್ತೀರಿ. ನಿಮಗೆ ಕಂಪ್ಲೇಂಟ್ ಯಾವ ಥರ ಕೊಡಬೇಕು ಅಂತ ಗೊತ್ತಿರಲ್ಲ. ಇಲ್ಲಿ ಎರಡು ರೀತಿ ಕಂಪ್ಲೇಂಟ್ ಇರ್ತದೆ, ಒಂದು ಎಫ್ I R ಮತ್ತು ಇನ್ನೊಂದು NCR ಅಂತ ಹೇಳಿ. ನಾವು NCR ಅಂತ ಕಾನೂನು ಪ್ರಕಾರ ಇರೋದೇನಂತಂದ್ರೆ, ಯಾವುದೇ ಇಂಜುರಿ ಆಗ್ತಲೆ, ನನಗೆ ಬಾಯಿಗೆ ಬಂದಂಗೆ ಬೈದ, ನನಗೆ ಕೈಯಿಂದ ಹೊಡೆದ, ಸಣ್ಣ ಸಣ್ಣ ವಿಷಯಗಳು, ನನ್ನ ಜಮೀನ್ ಹತ್ರ ಹೋಗಿ ಅಲ್ಲಿ ತೆವರಿ ಕಡ್ದ್ಬಿಟ್ಟಿದ್ದಾನೆ, ನಾನು ಕೇಳಕ್ ಹೋದ್ಗೆ ಬಾಯಿ ಬಂದಂಗೆ ಬೈತಾನೆ, ಈ ತರ ಸಣ್ಣ ಈ ಕೋಳಿ ಜಗಳ ಅಂತ ಹೇಳ್ತಿರಲ್ಲ, ಅಂತ ವ್ಯಾಜ್ಯಗಳು ಏನ್ ಬರ್ತವಲ್ಲ ಅದನ್ನ ಅರ್ಜಿ ಬರ್ಕೊಟ್ಟಿದ್ದನ್ನ NCR ಅಂತ ಇದ್ ಮಾಡ್ತೀವಿ. ಅವಾಗ ಏನ್ ಮಾಡ್ತೀವಿ, ಒಂದು ನಿಮ್ಗೆ ಅರ್ಜಿ ಅರ್ಜಿಗೆ ಒಂದು ಅಕ್ಲೈಮೆಂಟ್ ಕೊಡ್ತೀವಿ. ಅಕ್ಲೈಮೆಂಟ್ ಕೊಟ್ಟು ಕರ್ಸ್ಬಿಟ್ಟು ಎದುರು ಪಾರ್ಟಿಗೆ ಈ ತರ ವ್ಯಾಜ್ಯ ಮಾಡ್ಕೋಬೇಡಿ ಅದು ಇದು ಅಂತ ಹೇಳ್ಬಿಟ್ಟು ತಿಳುವಳಿಕೆ ಹೇಳ್ತೀವಿ. ಕೆಲವರು ತಿಳುವಳಿಕೆ ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳಲ್ಲ. ಆ ನಂತರ ಅವು ದೊಡ್ಡ ವಿಷಯನೂ ಆಯ್ತವೆ. ಇಷ್ಟೇ NCR. ಸಣ್ಣ ಲಘು ಪ್ರಕರಣಗಳು ಏನಿರುತ್ತಲ್ಲ ಅದು NCR. ಕೆಲವರು ಅದನ್ನೇ ಪ್ರತಿಷ್ಠೆ ಆಗಿ ತಗೊಂಡಿರ್ತಾರೆ. ನಾನು ಹೋಗಿ ನನಗೆ ಹಿಂಗೆಲ್ಲ ಬೈದ ಆದ್ರೂ ಕೂಡ ಪೊಲೀಸ್ನವ್ರು ಎಫ್ ಐ ಆರ್ ಮಾಡ್ಲಿಲ್ಲ, ನಾನು ಇಷ್ಟು ಮೂರು ಸರಿ ಬಂದಿದ್ದೀನಿ, ಆ ತೊಂದರೆ ಬೈತಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನೇನಾದ್ರು ಎಫ್ ಐ ಆರ್ ಮಾಡ್ಬೇಕು ಅಂತಾರೆ, ನಾವು ಕೋರ್ಟ್ ಪರ್ಮಿಷನ್ ತಗೋಬೇಕು. ಕೋರ್ಟ್ ಪರ್ಮಿಷನ್ ತಗೊಂಡು ಅದನ್ನ ಎಫ್ ಐ ಆರ್ ಮಾಡ್ಬೇಕು, ತನಿಖೆ ಮಾಡ್ಬೇಕು. ಆ ತೀರ್ಮಾನನ ಕೋರ್ಟಿಗೆ ಬಿಡ್ತೀವಿ. ನಾವೊಂದು ಅರ್ಜಿ ಕೊಟ್ಟಿದ್ದು NCR ಅಂತ ಮಾಡಿ ಇಬ್ರು ಪ ವ್ಯಕ್ತಿ ಪಾರ್ಟಿಗಳನ್ನ ಕರೆಸಿ ಪರಸ್ಪರ ಅಷ್ಟೊತ್ ಕಾಲ ಗ್ರಾಮದಲ್ಲಿ ಎರಡು ಮೂರು ಸರಿ ಮಾಡಿರ್ತಾರೆ. ಆಮೇಲೆ ಅವರ ಇದು ಕೂಡ ಕಡಿಮೆ ಆಗಿರ್ತದೆ, ಏನು ಆಂಗ್ಸೈಟಿ ಇರ್ತದಲ್ಲ ಅದು, ಅಥವಾ ಅವರಲ್ಲಿ ದ್ವೇಷ ಅಥವಾ ಇನ್ನೊಂದು ಇನ್ನೊಂದು ಅವೆಲ್ಲ ಒಂಥರ ಕಡಿಮೆ ಆಗಿರ್ತದೆ. ಪೊಲೀಸ್ ಸ್ಟೇಷನ್ ಬರುವುದಕ್ಕೆ ಅವ್ರಿಗಾಗ್ಲೇ ಎಪ್ಪತ್ತೈದು ಪರ್ಸೆಂಟ್ ಗ್ರಾಮದಲ್ಲಿ ಅದನ್ನ ಸರ್ ಮಾಡಿರ್ತೀರ. ಅದ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಊರಿಗೆ ಇನ್ನು ಮೂರ್ ಮೂರು ಪೊಲೀಸ್ ಸ್ಟೇಷನ್ ಕೊಟ್ಟರು ತೀರ್ಮಾನ ಇದಾಗೋದಿಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಅದ್ ನೀವೇ ಮಾಡ್ತಾ ಇದ್ದೀರಾ, ನಮಗೆ ಗೊತ್ತಿದೆ, ನಿಮ್ಗದು ಅನ್ಸಿರಲ್ಲ ಅಷ್ಟೇ. ಸೊ ಆ ಒಂದು ತೀರ್ಮಾನ ಆಗಿಲ್ಲ ಅಂದ್ರೆ ಅದನ್ನ ಎಫ್ ಐ ಆರ್ ಮಾಡ್ತೀವಿ. ಇದು NCR ಇದಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಎಫ್ ಐ ಆರ್ ಅಂತಂದ್ರೆ ಗ್ರೀವಿಯಸ್ ಆಗಿದ್ದಾಗ, ಈಗ ಇಬ್ರು ಜಗಳ ಮಾಡ್ತಾರೆ, ಜಗಳ ಮಾಡೋ ಹೊಡಿತಾರೆ, ಹೊಡೆದಾಗ ಅವ್ರಿಗೆ ರಕ್ತ ಗಾಯ ಆಯ್ತದೆ, ರಕ್ತ ಗಾಯ ಆಯ್ತದೆ. ಆಮೇಲೆ ಇನ್ನು ಜಾಸ್ತಿ ಇಂಜುರಿ ಆಯ್ತದೆ. ಸಣ್ಣ ರಕ್ತ ಗಾಯ ಆಗಿದ್ದನ್ನ ಅದನ್ನ ಒಂದು ಸಣ್ಣ ಕೇಸ್ ಹಾಕ್ತಿವಿ. ಏನೋ ಇಬ್ರು ಹೊಡೆದಾಡ್ತಿರ್ಬೇಕು, ಆಕಸ್ಮಿಕವಾಗಿ ಹೊಡೆದು ಬಿಡ್ತಾರೆ, ಜಗಳ ಬೈತಾ ಬೈತಾ ಇದ್ದಾಗ ಹೊಡೆದು ಬಿಡ್ತಾರೆ, ಅದು ಬ್ಲೀಡಿಂಗ್ ಇಂಜುರಿ ಆಯ್ತದೆ. ಆ ತರ ಆಗಿದ್ದನ್ನ ಎಫ್ ಐ ಆರ್ಗೆ ಹಾಕ್ತಿವಿ. ಆಮೇಲೆ ನೀನು ಮುಗಿಸೇ ಬಿಡ್ತೀನಿ, ಅದೇನಾರಾಗ್ಲಿ ಇವತ್ತು ನೀನು ಸಿಕ್ಕಿದ್ಯಾ ಅಷ್ಟೊತ್ತಿಗೆ ಇವರೆಲ್ಲ ಬಂದು ಬಿಡಿಸಿದಾರೆ, ನಾಳೆ ನಾಳೆ ನಾಡ್ದು ನೀನ್ ಸಿಕ್ಕು ಮಗನ ಮುಡಿಸ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ನನಗೆ ಕೊಲೆ ಬೆದರಿಕೆ ಆಗ್ತಾ, ಇಂಜುರಿನೇ ಇರಲ್ಲ. ಸೊ ಅಂತ ಸಂದರ್ಭದಲ್ಲಿ ಎಫ್ ಐ ಆರ್ ಆಯ್ತದೆ. ಇನ್ನ ಸೀರೆ ಹೊಡೆದಾಗ ಸೀರಿಯಸ್ ಆಗಿ ಏಟ್ ಬಿದ್ದಿರ್ತದೆ, ಅದರಲ್ಲಿ ಅವಾಗ ಅಟೆಂಪ್ಟ್ ಮಾಡ್ರು ಅಂತ ಏನ್ ಹೇಳ್ತೀವಲ್ಲ ತ್ರೀ not seven, ಈಗ ಬೇರೆ ಆಗಿದೆ, ಒನ್ not nine ಆಗಿದೆ. ಸೊ ಆ ಕೇಸ್ ಆಗುತ್ತೆ. ಸೊ ಇನ್ನು ಮುಂದೆ ಮುಂದೆ ಆ ಥರದವು. ಸೊ ಎಫ್ ಐ ಆರ್ಗೂ NCR ಇಷ್ಟೇ ವ್ಯತ್ಯಾಸ. ನಮ್ಮಲ್ಲಿ ಬಿಲ್ಡಿಂಗ್ ಇಂಜುರಿ ಆಗಿರ್ತದೆ, ಅಲ್ಲಿ ಇಬ್ರು ಹೊಡೆದಾಡ್ಕೊಂಡ್ ಬಂದಿರ್ತಾರೆ, ಇಬ್ರಿಗೂ ರಕ್ತ ಸೋರ್ತಾ ಇರ್ತಾರೆ, ಆದರೂ NCR ಕೊಡ್ತಾರೆ. ಇದು ತಮ್ಗೆ ಪ್ರಶ್ನೆ ಇದೆ.
ಪ್ರತಿಯೊಂದು ಈಗ ನೀವು ಇಷ್ಟು ಜನ ಬಂದ್ರಲ್ಲಿ ಹತ್ತು ಕಂಪ್ಲೇಂಟ್ ಬಂದ್ರೆ ಎಂಟು ಕಂಪ್ಲೇಂಟ್ ಅಲ್ಲಿ ಎಫ್ I R ಆಗ್ಲೇಬೇಕು ಅನ್ನೋ ತರ ಇರ್ತದೆ. ಆದ್ರೆ ನಮ್ಮಲ್ಲಿ ಏನ್ ಮಾಡ್ತಾರೆ, ಒಂದು general instruction, F I R ಮಾಡ್ತೀರ ಮಾಡ್ತೀವಿ, ಎಫ್ I R ಮಾಡಿದ ತಕ್ಷಣ ಕೋರ್ಟಿಗೆ ಕಳ್ಸ್ಬಿಡ್ತೀವಿ. ವಿಷಯ ಏನು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಆಲೋಚನೆ ಮಾಡ್ತೀವಿ. ಇವರಿಬ್ರು ಏನೋ ಆಕಸ್ಮಿಕವಾಗಿ ಕಿತ್ತಾಡ್ಕೊಂಡ್ ಬಂದಿದ್ದಾರೆ, ಇದು ಸರಿ ಹೋಗುತ್ತೆ ಇವತ್ ನಾಳೆಯಲ್ಲಿ, ಗ್ರಾಮದವ್ರು ಸರಿ ಮಾಡ್ತಾರೆ ಅಥವಾ ನಾವೇ ಹೇಳಿದ್ರೆ ಅವ್ರು ಸರಿ ಹೋಗ್ತಾರೆ. ಇದನ್ನ ಕೋರ್ಟಿಗೆ ಕಳ್ಸಿದ್ರೆ ನೆಕ್ಸ್ಟ್ ಅವ್ರು ಕೋರ್ಟ್ಗೆ ಹೋಗ್ಬೇಕು, ಬೇಲ್ ತಗೋಬೇಕು, ವರ್ಷಾನುಗಟ್ಲೆ ತಿರುಗಬೇಕು. ಈ ಒಂದು ಪರಿಸ್ಥಿತಿಗೆ ಹೋಗೋದ್ ಬೇಡ ಅಂತ ಹೇಳ್ಬಿಟ್ಟು ನಾವು ಒಂದು ಸದುದ್ದೇಶದಿಂದ ಎಫ್ I R ಮಾಡಲ್ಲ. ಇಬ್ರದ್ದು ಒಂದೊಂದು ಎನ್ ಸಿ ಮಾಡ್ಬಿಟ್ಟು ಇಟ್ಟು ತೀರ್ಮಾನ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೋತೀವಿ. ಸೊ ಅದರಲ್ಲಿ ಕೆಲವು ಸಾಲ್ವ್ ಆಯ್ತವೆ, ಕೆಲವು ಆಗೋದಿಲ್ಲ. ಒಂದು ಎರಡು ದಿವಸ ಆದ್ಮೇಲೆ ಕೂಡ ಅವು ಎಫ್ I R ಆಗಿ ಕನ್ವರ್ಟ್ ಆಯ್ತವೆ. ಯಾಕೆ ತಗೊಳ್ಳೇಬೇಕು, ಇಂಜುರಿ ಆಗಿದಾಗ ಎಫ್ I R ಮಾಡ್ಲೇಬೇಕು ಕಂಪಲ್ಸರಿ ಅದು. ಆ ತೀರ್ಮಾನ ಆದಾಗ ಆಯ್ತು ಬಿಡಿ ಅಂತ ಹೇಳ್ಬಿಡ್ತಾರೆ, ಅವರಿಬ್ರು ತೀರ್ಮಾನ ಮಾಡ್ಕೊಂಡು ಹೋಗ್ತಾರೆ, ಸಂತೋಷವಾಗಿರ್ತಾರೆ. ತೀರ್ಮಾನ ಆಗಿಲ್ಲ ಅಂದಾಗ ಏನ್ ಮಾಡ್ತಾರೆ, ಪೊಲೀಸ್ ಅಲ್ಲಿ ನಾನು ಇಷ್ಟು ಕೊಟ್ಟು ಇಷ್ಟೆಲ್ಲ ಏಟ್ ಬಿದ್ದದೆ ಹಿಂಗಾಗಿದೆ, ಆದ್ರೂ ಕೂಡ ಎಫ್ I R ಮಾಡಿಲ್ಲ, ಎಫ್ I R ಮಾಡಿಲ್ಲ ಅಂತಾರೆ. ಸೊ ಸದುದ್ದೇಶದಿಂದ ಮಾಡಿರ್ತಕ್ಕಂಥ ಎಫ್ I R ಯಾವ್ದು ಮಾಡಿರಲ್ಲ ಅದನ್ನ ನಿಮ್ಗೆ ಅರ್ಥ ಆಗ್ಬಿಡ್ತದೆ, ಯಾವ ಉದ್ದೇಶದಿಂದ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಎರಡೂ ಪಾರ್ಟಿಯವ್ರಿಗೂ ನಮ್ಮ ನಮ್ಮನ್ನು ಸರಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಟಿರ್ಬೋದು ಅಂತ ಆಗುತ್ತೆ. ಸದುದ್ದೇಶ ಇಲ್ದಲೆ ಎಫ್ I R ಮಾಡಿರಲ್ಲ, ಸದುದ್ದೇಶ ಇಲ್ದಲೆ ಎಫ್ I R ಮಾಡಿಲ್ಲ ಅಂತಾರೆ, ಅದು ತಪ್ಪು. ನಾವು ಕೂಡ ಪ್ರತಿಯೊಬ್ಬ ನಮ್ಮ ಸಿಬ್ಬಂದಿಗಾಗ್ಲಿ, ನಾವು ಸರ್ವಿಸ್ ಬಂದಾಗಿಂದ ನಮ್ಗೆ ಹೇಳಿರೋರು ಅಷ್ಟೇ, ಈಗ ನಾವ್ ಹೇಳ್ತಾ ಇರೋದು ಅಷ್ಟೇ. ಯಾವುದೇ ಅರ್ಜಿದಾರ ಬರ್ಲಿ, ಆ ಅರ್ಜಿದಾರನ್ನ ಅವನು ಹುಡುಗ ಸಣ್ಣ ಹುಡುಗ ಆಗಿದ್ರೆ ನಮ್ಮ ಬ್ರದರ್ ತಮ್ಮ ಇರ್ಬೋದು, ನಮ್ಮ ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಏಜ್ ಆಗಿರೋರು ಬಂದ್ರೆ ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ, ನಮ್ಮ ಬಂಧು ಬಳಗ ಇರ್ಬೋದು. ಈ ರೀತಿ ನೀವು ಅವ್ರನ್ನ ನೋಡ್ಬೇಕು. ಈಗ ನೀವು ಬಂದು ಅರ್ಜಿ ಕೊಡಕ್ ಬಂದಾಗ ನಮ್ ತಂದೆ ಜ್ಞಾಪಕ ಬಂದ್ರೆ, ನಮ್ಮ ಅಪ್ಪನ ಹೊಲ ಉಳ್ತಾ ಇದ್ದ ಬಂದಿದ್ದ ಏನೋ ಕಿತ್ತಾಡ್ಕೊಂಡ್ ಬಂದ್ಬಿಟ್ಟಾರೆ ಅನ್ನೋ ಮನಸ್ಸು ನನ್ಗೆ ಬಂದ್ರೆ, ಸೊ ನಂದು ಸದುದ್ದೇಶ ಇರ್ತದೆ. ಮತ್ತೆ ಬಂದವ್ರನ್ನ ಕೂರ್ಸಿ ಮಾತಾಡಿ, ಆಯ್ತು ಏನೋ ಗ- ಗಲಾಟೆ ಮಾಡ್ಕೊಂಡಿದ್ದಾರೆ ಹಿರಿಯ ಯಜಮಾನ್ರೆ ಅಂತ ಹೇಳ್ಬಿಟ್ಟು ಕೂರ್ಸಿ ಅವ್ರನ್ನ ಕರ್ಸ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ದಿವಸ ಎರಡು ದಿವಸ ಕರ್ಸಿ ತೀರ್ಮಾನ ಮಾಡೋದು ಇದಿರ್ತದೆ. ಆ ರೀತಿಯ ಒಂದು ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಬ್ಬರಿಗೂ ಉಪದೇಶ ಮಾಡ್ತಲೇ ಇರ್ತೀವಿ. ಸಿಸ್ಟಮ್ ಇರೋದು ಆ ತರ.